Hi hello friends, welcome back to my channel. So ಇವತ್ತು ನಾವು ರುಚಿ ರುಚಿಯಾದ ಖರ್ಜೂರದ ಮೋದಕ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಎಲ್ಲೋ ಮಿಸ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ.
ನೋಡಿ, ಇಲ್ಲಿ ಲಯನ್ ಡೇಟ್ಸನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದ್ರದ್ದು ಬೀಜ ಎಲ್ಲ ತೆಕ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ದ್ರಾಕ್ಷಿ, ಬಾದಾಮನ್ನು ನಾನು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಗೋಡಂಬಿನೂ ಕೂಡ ಸ್ಮಾಲ್ ಸ್ಮಾಲ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ 2 ಏಲಕ್ಕಿ. ಸೊ ಇನ್ನು ನೀವು ಏನೆಲ್ಲ ಡ್ರೈ ಫ್ರೂಟ್ಸ್ ಹಾಕಬೇಕು ಅಂತೀರೋ ಸೊ ಅದೆಲ್ಲ ಹಾಕ್ಬೋದು. ಹಾಗೆ ಸ್ವಲ್ಪ ತುಪ್ಪನೂ ಕೂಡ ಬೇಕಾಗುತ್ತೆ ನಮಗೆ. ಇಷ್ಟಿದ್ಬಿಟ್ರೆ ನಿಮಗೆ ರುಚಿಯಾದ ಮೋದಕವನ್ನು ರೆಡಿ ಮಾಡ್ಕೋಬೋದು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಳ್ಳಿ. ಸೊ ತುಂಬ ತರಿ ತರಿಯಾಗಿ ಮಾಡ್ಕೋಬೇಡಿ, ಸ್ವಲ್ಪ ಈ ಥರನೇ ಮಾಡ್ಕೊಳ್ಳಿ, ಆಯಿತಾ? ಸೊ ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಪ್ಯಾನಿಗೆ ಹಾಕ್ಕೊಳ್ತೀನಿ. ಸೊ ಈ ಪ್ಯಾನಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಒಂದು 2-3 ಸ್ಪೂನ್ ತುಪ್ಪ ಆದರೆ ಸಾಕು. ಸೊ ಇದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಹಾಕ್ಕೊಳ್ಳೋಣ.
ಹಾಗೆ ಗೋಡಂಬಿ ಮತ್ತು ಬಾದಾಮಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಾನು ತುಪ್ಪ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಸೊ ನಾನು ಖರ್ಜೂರದ ಮಿಕ್ಸಿ ಮಾಡ್ಕೊಂಡಿರೋ ಪೇಸ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಲೋ ಫ್ಲೇಮಲ್ಲಿ, ತುಂಬ ಹೈ ಇಡಬೇಡಿ, ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಗಟ್ಟಿಯಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ನಮಗೆ ಗಟ್ಟಿ ಬರಬೇಕು. ಸೊ ಸ್ವಲ್ಪ ತುಪ್ಪ ಹಚ್ಕೊಂಡು ಕೈಗೆ, ಸೊ ಅಂಟಬಾರ್ದು, ಅದು ಕೈಗೆ ಅಂಟಬಾರ್ದು. ಸೊ ಈ ಥರ ನಮಗೆ ಗಟ್ಟಿ ಅಂತ ಅನಿಸಿದಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ತಟ್ಟೆಗೆ ತೆಕ್ಕೊಳ್ತೀನಿ ಇದನ್ನೆಲ್ಲ. ಇದು ತಣ್ಣಗಾದಮೇಲೆ ನಾನು ಮೌಲ್ಡಲ್ಲಿ ಸ್ವಲ್ಪ ತುಪ್ಪ ಸವರ್ಕೊಂಬಿಡ್ತೀನಿ. ತುಪ್ಪ ಸವರ್ಕೊಂಬಿಟ್ಟು ಇದು ಮೌಲ್ಡಲ್ಲಿ ಚೆನ್ನಾಗಿ ಇಟ್ಟು ಪ್ರೆಸ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಮೌಲ್ಡಲ್ಲಿ ನಾವು ಹಾಕಿಬಿಟ್ರೆ ತುಂಬ ಈಸಿಯಾಗಿ ನಮಗೆ ಮೋದಕ ರೆಡಿ ಆಗುತ್ತೆ. ಪೂರ್ತಿ ತಣ್ಣಗಾಗಬೇಕು, ಹಾಗೆ ಇದರ ಕನ್ಸಿಸ್ಟೆನ್ಸಿ ನಿಮಗೆ ಗಟ್ಟಿ ಬರಬೇಕು. ಸೊ ಹಾಗಾದರೆ ನಿಮಗೆ ಮೌಲ್ಡಲ್ಲಿ ಹಾಕಿದಾಗ ಮೋದಕದ ಶೇಪು ಚೆನ್ನಾಗಿ ಬರುತ್ತೆ.
ಸೊ ಈ ಥರ ನಾವು ಚೆನ್ನಾಗಿ ಫಿಲ್ ಮಾಡ್ಕೋಬೇಕು, ಕೆಳಗೆ ಗ್ಯಾಪ್ ಬಿಡಬಾರ್ದು. ಸೊ ಈ ಥರ ನಾವು ಫಿಲ್ ಮಾಡ್ಕೊಂಡು ತೆಕ್ಕೊಂಡಾಗ ಈ ಥರ ನಮಗೆ ಮೋದಕ ರೆಡಿ ಆಗುತ್ತೆ. ನೋಡಿ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೊ ಖರ್ಜೂರದ ಈ ಥರ ಮೋದಕ ಮಾಡ್ಕೊಂಬಿಟ್ರೆ ಗಣಪತಿಗೆ ಒಂದು ಸ್ಪೆಷಲ್ ಆದ ನೈವೇದ್ಯ ರೆಡಿ ಆಗುತ್ತೆ. ಸೊ ಈ ಥರ ಮಾಡೋದ್ರಿಂದ ತುಂಬಾ ಒಂದು ಚೇಂಜಸ್ ಇರುತ್ತೆ. ಸೊ ನಾವು ಹೆಲ್ದಿಯಾಗಿ ತಿನ್ನೋದು ಬದಲಿ ನಮ್ಮ ಗಣೇಶನಿಗೂ ಹೆಲ್ದಿಯಾಗಿ ಈ ಥರ ನೈವೇದ್ಯಗಳನ್ನು ಮಾಡಿ ಸೊ ನೈವೇದ್ಯಕ್ಕೆ ಇಟ್ಟರೆ ತುಂಬಾ ಡಿಫ್ರೆಂಟ್ ಅನಿಸುತ್ತೆ, ಸ್ಪೆಷಲ್ ಅನಿಸುತ್ತೆ. ಇದೇ ಥರ ನಾನು ಎಲ್ಲ ಮೌಲ್ಡಲ್ಲಿ ಹಾಕ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಹಾಗೆ ಇನ್ನೊಂದಂದರೆ, ನೀವು ಬರೀ ಖರ್ಜೂರ ಮಕ್ಕಳಿಗೆ ತಿನ್ನಕ್ಕೆ ಕೊಡ್ತೀರಾ. ಸೊ ಅದ್ರ ಬದಲು ಈ ಥರ ನೀವು ದ್ರಾಕ್ಷಿ, ಸೊ ದ್ರಾಕ್ಷಿ ಹಾಕಿಲ್ಲ ನಾನು, ಚೆನ್ನಾಗಿ ಅನಿಸಲ್ಲ ಅಂತ ಹೇಳಿ ಬಾದಾಮ್, ಗೋಡಂಬಿ ಮತ್ತು ಬೇರೆ ಪಿಸ್ತಾ ಅವೆಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಂಬಿಟ್ಟು ಈ ಥರ ಫ್ರೈ ಮಾಡಿ ಮಿಕ್ಸಿ ಮಾಡ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೆ ನೀವು ಲಂಚ್ ಬಾಕ್ಸ್ ಕಟ್ಟಿದಾಗ ಸೈಡಲ್ಲಿ ಒಂದು ಬಾಕ್ಸಲ್ಲಿ ಈ ಥರ ಸಣ್ಣ ಸಣ್ಣ ಬಾಲ್ಸ್ ಥರ ಮಾಡ್ಕೊಂಬಿಟ್ಟು ಅವರಿಗೂ ಸ್ನ್ಯಾಕ್ಸ್ ಇದರಲ್ಲಿಂದ ಕೊಡ್ಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಖರ್ಜೂರ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ. ಸೊ ಈ ಥರನೂ ಮಾಡ್ಕೋಬೋದು. ಸೊ ಖರ್ಜೂರ ತುಂಬ ಹೆಲ್ದಿನೂ ಕೂಡ ಹೌದು, ತುಂಬಾ ಟೇಸ್ಟಿ ಕೂಡ ಇರುತ್ತೆ. ಸೊ ಹೀಗೆ ನಾನು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಒಂದು ಸ್ವಲ್ಪ ಗಟ್ಟಿ ಬರಲಿ, ಇದು ಮಾತ್ರ ನೆನ್ಪಿಟ್ಕೊಳ್ಳಿ, ಗಟ್ಟಿ ಬರಬೇಕು ನಿಮಗೆ ಕನ್ಸಿಸ್ಟೆನ್ಸಿ. ಸೊ ಆವಾಗೇ ನಿಮಗೆ ಮೌಲ್ಡಲ್ಲಿ ಚೆನ್ನಾಗಿ ಮೋದಕ ರೆಡಿ ಆಗುತ್ತೆ. ಹೀಗೆ ನಾನು ಎಲ್ಲ ಮೋದಕವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ತುಂಬಾ ಚೆನ್ನಾಗಿ ಮೋದಕ ರೆಡಿಯಾಗಿದೆ. ಸೊ ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Bye bye friends, take care.